ವಿಜಯಪುರ ನಗರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಭಾರತೀಯ ಕಿಸಾನ್ ಸಂಘ ವಿಜಯಪುರ ಜಿಲ್ಲೆ ವತಿಯಿಂದ ಹಾಗೂ ಬಬಲೇಶ್ವರ, ವಿಜಯಪುರ, ಇಂಡಿ, ಚಡಚಣ, ತಾಳಿಕೋಟೆ, ಅಲಮೇಲ ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸೇರಿ ಧರಣಿ ನಡೆಸಿದರು. ಜಿಲ್ಲೆಯ ಎಲ್ಲಾ ಕೆರೆಗಳಿಗೆ ಹರಿಹಳ್ಳಗಳ ಮುಖಾಂತರ ನೀರು ಹರಿಸಿ ಕೆರೆಗಳು ಪೂರ್ಣ ತುಂಬಿಕೊಳ್ಳಬೇಕು. ಜಿಲ್ಲೆಯ ಎಲ್ಲಾ ಹಾರಿ ಹಳ್ಳಗಳಿಗೆ, ಬಾಂದಾರ ಚೆಕ್ಪೋಸ್ಟ್ ಡ್ಯಾಂಗಳಿಗೆ ನೀರು ಹರಿಸಬೇಕು. ಹೊಲಗಳಿಗೆ ಹೋಗುವ ವಹಿವಾಟು ರಸ್ತೆಯನ್ನ ತೆರವುಗೊಳಿಸಬೇಕು. ತಿಡಗುಂದಿ ಶಾಖಾ ಕಾಲುವೆಯಿಂದ 22 ಕೆರೆ ತುಂಬುವುದು ಹಾಗೂ ಗುತ್ತಿ ಬಸವಣ್ಣನ ಏತ ನೀರಾವರಿ ಕಾಲುವೆಯ ಮೂಲಕ ಟೇಲ್ ಎಂಡ್ ಅವರೆಗೂ ನೀರು ಹರಿಸಬೇಕು. ಇಂಡಿ ತಾಲೂಕಿನ ಬುಯ್ಯಾರದಿಂದ ಕೆರೆ ತುಂಬುವ ಯೋಜನೆ 0 ಟು 6 ಕಿಲೋಮೀಟರ್ವರೆಗೂ ಪಾಯಿ ದುರಸ್ತಿ ಮಾಡುವುದು. ಬಬಲೇಶ್ವರ, ವಿಜಾಪುರ, ತಿಕೋಟ, ಬಾಗೇವಾಡಿ, ಮುದ್ದೇಬಿಹಾಳ, ತಾಳಿಕೋಟೆ, ಅಲಮೇಲು, ಸಿಂದಗಿ, ದೇಹಿಪ್ಪರಗಿ, ನಿಡಗುಂದಿ, ಕೊಲ್ಹಾರ, ಚಡಚಣ, ಇಂಡಿ ತಾಲೂಕಿನ ಎಲ್ಲಾ ಕೆರೆಗಳು ಭರ್ತಿ ಮಾಡಿ ಹಾರಿ ಹಳ್ಳಗಳಿಗೆ ನೀರು ಹರಿಸುವುದು. ಇಂಡಿ ಶಾಖಾ ಕಾಲುವೆಯಿಂದ ಕೊನೆ ಹಂತದವರೆಗೂ ನೀರು ಹರಿಸುವುದು. ಆಲ್ಮಟ್ಟಿ ಅಣೆಕಟ್ಟಿನ ಎತ್ತರ 519 ಮೀಟರ್ನಿಂದ 524, 556 ಮೀಟರ್ಗೆ ಹೆಚ್ಚಿಸಿ ರೈತರಿಗೆ ಪುನರ್ವಸತಿ ಹಾಗೂ ಪರಿಹಾರ ನೀಡಬೇಕು. ದೋಣಿ ನದಿ ಹೂಳೆತ್ತಬೇಕು. ರಾಷ್ಟ್ರೀಯ ಹೆದ್ದಾರಿ 52ರ ರಸ್ತೆ ಪೂರ್ವ ಪಶ್ಚಿಮವಾಗಿ ರೈತರಿಗೆ ಹೊಲಗಳಿಗೆ ತಿರುಗಾಡಲು ಹೆದ್ದಾರಿ 52ರ ಮೇಲೆ ರಸ್ತೆ ಕಲ್ಪಿಸಬೇಕು ಹಾಗೂ ತಾಳಿಕೋಟೆ ದೋಣಿ ಸೇತುವೆ ಮೇಲೆ ವಾಹನ ತಿರುಗಾಡುವಂತೆ ಅವಕಾಶ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ಸಚಿನ್ ಇಂಡಿ, NKS TV4 news, Vijayapura.
गो माता की, भगवान बलराम की, ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಭಾರತ್ ಮಾತಾ ಕಿ.
ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.